ನಮಸ್ಕಾರ, Alma Media ಗೆ ಸ್ವಾಗತ. ನಾನು ಧೀರಜ್ ಬೋರ್ಕರ್. ಇವತ್ತು ನಾವು ಫ್ರೀಡಮ್ ಪಾರ್ಕ್ನಲ್ಲಿದ್ದೀವಿ. ರಾಜ್ಯ ಸರ್ಕಾರದ ಪೆಟ್ರೋಲ್ ಹಾಗೂ ಡೀಸೆಲ್ಗಳ ಬೆಲೆ ಏರಿಕೆಯನ್ನು ಖಂಡಿಸಿ ದಿನೇ ದಿನೇ ಹೆಚ್ಚಾಗ್ತಿರುವಂತಹ ತರಕಾರಿಗಳು ಹಾಗೂ ದಿನಸಿ ಪದಾರ್ಥಗಳ ಬೆಲೆ ಏರಿಕೆಯ ಮಧ್ಯೆ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯನ್ನು ಕಾಂಗ್ರೆಸ್ ಸರ್ಕಾರ ಏರಿಸಿದೆ.
ಆಮ್ ಆದ್ಮಿ ಪಕ್ಷದ ನಾಯಕರುಗಳು, ಕಾರ್ಯಕರ್ತರುಗಳೆಲ್ಲ ಇಲ್ಲಿ ಬರ್ಬೇಕಾಗಿ ವಿನಂತಿ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಪೆಟ್ರೋಲ್ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಹೇಳಿ ಧಿಕ್ಕಾರ.
ಈ ಕುರಿತಾಗಿ ಪ್ರತಿಭಟನೆಯನ್ನು ನಡೆಸ್ತಾ ಇದೆ. ಬನ್ನಿ ನೋಡೋಣ.
ಕರೆಂಟ್ ಬೆಲೆ ಏರಿಕೆ, ಆರ್ಥಿಕ ಬೆಲೆ ಏರಿಕೆ ಮೂವತ್ತು ಪರ್ಸೆಂಟ್ ಇಂದ ನೂರೈವತ್ತು ಪರ್ಸೆಂಟ್ ಏರಿಸಿದ್ದಾರೆ. ಇದು ನಮ್ಮ ಮಾರ್ಗಸೂಚಿ ದರಕ್ಕಿಂತ ಎಲ್ಲ ತೆರಿಗೆಗಳನ್ನ ಏರಿಸಿದ್ದೀರ. ಒಂದು ಪ್ರಮಾಣ ಪತ್ರ ಮಧ್ಯ ತೆರಿಗೆಯನ್ನ ವರ್ಷದಲ್ಲಿ ಜನ ಸಾಮಾನ್ಯರ ಕಣ್ಣಲ್ಲಿ ಕಣ್ಣಲ್ಲಿ ಕೈ ತೊಳಿಬೇಕಾಗ್ತದೆ.
ಈ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ಜನತೆ ಬಿಟ್ಟಿದಾಗ ಏನು ಕೇಳಿರ್ಲಿಲ್ಲ. ಈ ನೂರು ರೂಪಾಯಿ ನೂರು ರೂಪಾಯಿ ಪೆಟ್ರೋಲ್ ಡೀಸೆಲ್ ಮೇಲೆ ಬೆಲೆ ಏರಿಕೆ ಮಾಡಿ ಏನ್ ಮಾಡ್ಬೇಕಂತ ಬಂದಿದ್ದೀರಿ? ಈಗಾಗಲೇ ತರಕಾರಿ ಸಿಕ್ಕಾಪಟ್ಟೆ ದುಬಾರಿ ಆಗಿದೆ, ಜನಜೀವನ ಅಸ್ತವ್ಯಸ್ತ ಆಗಿದೆ. ನಿಮ್ಗೆ ಭಯ ಇದ್ದಿದ್ದು ಬಿಜೆಪಿ ಅವ್ರು ಗೆಲ್ತಾರಂತಲ್ಲ, ಜೆಡಿಎಸ್ ಅವ್ರು ಎಲ್ಲಿ ಗೆಲ್ತಾರೆ ಅಂತ ಆ ಭಯದಿಂದ ಈ ಘೋಷಣೆ ಮಾಡಿದ್ದು. ಈ ಗ್ಯಾರಂಟಿಗಳು, ಈ ಫ್ರೀ ಬಿಟ್ಟಿಗಳು ನೀವು ಮಾಡಿದ್ದು ಜೆಡಿಎಸ್ಗೋಸ್ಕರ. ಆದ್ರೆ ಜನರಿಗೆ ಇವತ್ತು ಅರ್ಥ ಆಗಿದೆ. ಅರ್ಥ ಆಗಿ ಈ ಎಂ ಪಿ ಎಲೆಕ್ಷನ್ ಅಲ್ಲಿ ನಿಮ್ ಕೈ ಹಿಡ್ದಿಲ್ಲ, ಕೈ ಹಿಡ್ದಿರೋದು ಎನ್ ಡಿ ಎ ಅದು, ಆಯ್ತಾ? ಜೆಡಿಎಸ್ ಕೈ ಹಿಡಿದವ್ರೆ. ಇನ್ ಬರೋ ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಜಾಸ್ತಿ ದಿನ ಉಳ್ಕೊಳ್ಳಲ್ಲ, ಈ ಸರ್ಕಾರ ಹೋಗೋದಂತೂ ಖಚಿತ. ಈ ರೀತಿ ಬರೋ ಘಟ್ಟ ಇರುವ ಸರ್ಕಾರಕ್ಕೆ ಜನರು ಗ್ಯಾರಂಟಿ ಒಪ್ಪಲ್ಲ. ಜನರ ವಿರೋಧಿ ಸರ್ಕಾರಕ್ಕೆ, ಫೋರ್ ಟ್ವೆಂಟಿ ಸರ್ಕಾರಕ್ಕೆ, ಫೋರ್ ಟ್ವೆಂಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಟ್ ಪಾಕೆಟ್ ಸರ್ಕಾರಕ್ಕೆ.
ಇವತ್ತು ಬೆಲೆ ಏರಿಕೆಯನ್ನು ಖಂಡಿಸಿ ಜೆ ಡಿ ಎಸ್ ಪಕ್ಷದ ವೈಸ್ ಪ್ರೆಸಿಡೆಂಟ್ ಆದಂತಹ ತಿಮ್ಮೇಗೌಡರು ನಮ್ಮ ಜೊತೆ ಇದ್ದಾರೆ. ಅವರು ಈ ಕೂಡ ಅವರು ಕೂಡ ಈ ಪ್ರತಿಭಟನೆಯ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಸರ್, ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಾ
ಸರ್? ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಒಂದು ವರ್ಷದಿಂದ ಅಧಿಕಾರಕ್ಕೆ ಬಂತು, ಜನಗಳಿಗೆ ಎಲ್ಲಾನು ಫ್ರೀ ಕೊಡ್ತೀವಿ ಅಂತೇಳಿ ಇವತ್ತೇನು ಜನಗಳನ್ನ ಯಾಮಾರಿಸ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಬೆಲೆ ಏರಿಕೆಯನ್ನು ಮಾಡ್ಕೊಂಡು ಬರ್ತಾ ಇದೆ. ರೆವಿನ್ಯೂ ಸ್ಟ್ಯಾಂಪ್ ಡ್ಯೂಟಿ ಇರ್ಬೋದು, ಮತ್ತು ಎಲೆಕ್ಟ್ರಿಸಿಟಿ ಬಿಲ್ ಇರ್ಬೋದು, ವಾಟರ್ ಸಪ್ಲೈ ಬಿಲ್ ಇರ್ಬೋದು, ಅದನ್ನು ಸರಿಯಾದ ಸಮಯಕ್ಕೆ ಕೊಡದೆ ಅದನ್ನೆಲ್ಲ ಬೆಲೆ ಏರಿಕೆ ಮಾಡ್ಕೊಂಡ್ಬಂದು ಇವಾಗ ಅಂತಿಮವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏನೇನು ಮೂರು ರೂಪಾಯಿ ಮತ್ತು ಮೂರುವರೆ ರೂಪಾಯಿನ ಹೆಚ್ಚಿಗೆ ಮಾಡಿದೆ. ಇವರು ಒಂದನ್ನು ಯೋಚನೆ ಮಾಡಬೇಕಾಗಿದೆ ಸರ್ಕಾರದವರು.
ಪೆಟ್ರೋಲ್ ಮತ್ತು ಡೀಸೆಲ್ ಒಂದು ಬೆಲೆ ಜಾಸ್ತಿ ಆಯಿತು ಅಂದರೆ ಸಾರ್ವಜನಿಕರು ಉಪಯೋಗಿಸೋಂಥ ಎಲ್ಲ ಪದಾರ್ಥಗಳು ಬೆಲೆ ಹೆಚ್ಚಳವಾಗುತ್ತೆ. ಯಾಕೆ ಅಂದರೆ ಟ್ರಾನ್ಸ್ಪೋರ್ಟೇ ಮುಖ್ಯ. ಟ್ರಾನ್ಸ್ಪೋರ್ಟ್ ಇಲ್ಲದೆ ಯಾವ ಒಂದು ವಸ್ತುನೂ ನಾವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸಪ್ಲೈ ಮಾಡೋಕ್ಕಾಗಲ್ಲ. ಅಂಥ ಒಂದು ಪರಿಸ್ಥಿತಿನಲ್ಲಿ ಸರ್ಕಾರ ಇವರು ಏನು ಮಾಡ್ತಾ ಇದ್ದಾರೆ ಇವತ್ತು, ಅವ್ರಿಗೇನು ಅವಶ್ಯಕತೆ ಇದೆ ಅಂದರೆ ದುಡ್ಡು ಬೇಕಾಗಿದೆ. ಇವತ್ತು ಎಲ್ಲ ಇಲಾಖೆಗಳಲ್ಲೂ ಇವತ್ತು ಎಸ್ ಸಿ ಎಸ್ ಟಿ ಇಲಾಖೆ ಇರ್ಬೋದು, ಬೇರೆ ಇಲಾಖೆಗಳಿರ್ಬೋದು, ನೇರವಾಗಿ ಮುಖ್ಯಮಂತ್ರಿಗಳೇ ಹಣನ ಅಲ್ಲಿಗೆ ವರ್ಗಾವಣೆ ಮಾಡಿ ಅಲ್ಲಿಂದ ಖಾಸಗಿ ವ್ಯಕ್ತಿಗಳ ಅಕೌಂಟ್ಗಳಿಗೆ ಏನು ವರ್ಗಾವಣೆ ಮಾಡ್ತಾ ಇದ್ದಾರೆ. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿ ಸರ್ಕಾರ ನಡೆಸೋಕ್ಕಾಗದೆ ಇವತ್ತು ದುಡ್ಡಿಲ್ಲದೆ ಬಡವರ ಮೇಲೆ ಮತ್ತು ಮಧ್ಯಮ ವರ್ಗದವರ ಮೇಲೆ ಏನು ಒಂದು ದಾಳಿನ ಮಾಡ್ತಾ ಇದ್ದಾರೆ. ಇಂಥ ಒಂದು ದಾಳಿನ ಜನತಾದಳ ಪಕ್ಷ ಖಂಡಿಸುತ್ತೆ. ಮೊನ್ನೆ ಕುಮಾರಣ್ಣವರು ಇದ್ರ ಬಗ್ಗೆ ಮಾತಾಡಿದ್ದಾರೆ, ಅಪ್ಪಾಜಿ ದೇವೇಗೌಡರು ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಏನು ಈ ಒಂದು ಬೆಲೆ ಏರಿಕೆ ಕಡಿಮೆ ಮಾಡಲಿಲ್ಲ ಅಂದರೆ ಒಂದು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ಈ ಸಮಯದಲ್ಲಿ.
ಸರ್, ಲೋಕಸಭಾ ಚುನಾವಣೆಯನ್ನ ಮುಂದಿಟ್ಟುಕೊಂಡು ಈ ರೀತಿ ಬೆಲೆಯನ್ನ ಕಾಯ್ದಿರಿಸಿದ್ರೆ ಹೇಗೆ ಅಂತೀರಿ ನೀವು?
ಲೋಕಸಭಾ ಚುನಾವಣೆಯಲ್ಲಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಸೀಟ್ ಗೆದ್ದೇ ಗೆಲ್ತೀವಿ ಅಂತ ಹೇಳಿ ಏನು ಒಂದು ಆಸೆ ಇಟ್ಕೊಂಡಿದ್ರು ಜನ, ಏನು ಇವರ ಒಂದು ಆಡಳಿತನ ನೋಡಿ ಇವ್ರನ್ನ ತಿರಸ್ಕಾರ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬೆಲೆ ಏರಿಕೆನ ಮಾಡ್ತಾ ಇದ್ದಾರೆ.
ದ- ಖಂಡಿತವಾಗ್ಲೂ ಎಲ್ಲರಿಗೂ ತುಂಬಾ ಬೇಜಾರಾಗಿದೆ. ಇವರು ಆಲ್ರೆಡಿ ಕೊಟ್ಟಿರೋಂಥ ಯಾವ ಗ್ಯಾರಂಟಿಗಳನ್ನು ಸಕ್ಸಸ್ ಮಾಡಿಲ್ಲ. ಈಗ ಈ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಎಲ್ಲರಿಗೂ, ಜನಸಾಮಾನ್ಯರಿಗೆ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಬಟ್ ನಮ್ಗೇನ್ ಬೇಜಾರಂದ್ರೆ ಹಳೆ ಕಾಲದ ಥರ ನಾವು ಮತ್ತೆ ಸೈಕಲ್ಗೆ ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇದನ್ನ ಮಾಡ್ತಾ ಇದ್ದಾರೋ. ನಾವಂತೂ ಖಂಡಿತವಾಗ್ಲೂ ಇವ್ರು ಪೆಟ್ರೋಲ್ ದರ ಮಾಡಿದ್ರೆ ಗಾಡಿಗಳು ಉಪಯೋಗಿಸಲ್ಲ, ಎಲ್ಲರೂ ಮಹಿಳೆಯರು ಇನ್ಮೇಲೆ ಸೈಕಲ್ ತಗೊಂಡು ಉಪಯೋಗಿಸೋಣ ಅಂತಿದೀವಿ ಸರ್. ಯಾವ ಯಾವ ಗ್ಯಾರಂಟಿಗಳು ತಲುಪ್ತಾ ಇಲ್ಲ, ಎಲ್ಲಾನು ಅವ್ರು ಬೋಗಸ್ ಮಾಡ್ತಾ ಇದ್ದಾರೆ. ಅಕ್ಕಿ ಕೊಡೋ ವಿಚಾರದಲ್ಲಾಗ್ಲಿ, ಈ ಎರಡು ಸಾವಿರ ರೂಪಾಯಿ ಬರೋಂಥ ವಿಚಾರ ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಸೊ ಇವ್ರು ಚುನಾವಣೆ ಟೈಮಲ್ಲಿ ಮಾತ್ರ ಕೆಲವ್ರಿಗೆ ಬಂದಿದೆ, ಆ, ಮತ್ತೆ ಪೆನ್ಷನ್ಗಳು ಬರ್ತಾ ಇಲ್ಲ. ಎಲ್ಲ ಒಂದು ಅವರು ಸ್ಟಾಪ್ ಮಾಡಿದ್ದಾರೆ. ಸುಮ್ಮನೆ ಅವ್ರು ಗೆಲ್ಲಕ್ಕೋಸ್ಕರ ಕೊಟ್ಟಿದ್ದಂಥ ಗ್ಯಾರಂಟಿಗಳೆಲ್ಲ ವಿಫಲರಾಗಿದೆ ಸರ್. ಈಗ.
ಕಾಂಗ್ರೆಸ್ ಸರ್ಕಾರದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾಕಾರರು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಬನ್ನಿ, ಪ್ರತಿಭಟನಾಕಾರರನ್ನ ಮಾತಾಡ್ಸೋಣ, ಅವರು ಈ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನ ಕೇಳೋಣ. ಮೇಡಮ್ ಮೇಡಮ್ ನಮಸ್ತೆ.
ನಮಸ್ತೆ.
ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ರಿ ಮೇಡಮ್, ಏನು ಕಾರಣ ಇದು?
ಏನಕ್ಕೆ ನಾವು ಈ ಪ್ರತಿಭಟನೆ ಮಾಡ್ತಾ ಇದೀವಿ ಅಂದರೆ, ಈ ಸರ್ಕಾರಕ್ಕೆ ಮಾನ ಮರ್ಯಾದೆನೇ ಇಲ್ಲ. ಯಾಕಂದರೆ ಅವ್ರು ಮಾಡೋ ಫ್ರೀ ಕೊಡೋದಕ್ಕೆ ಪೆಟ್ರೋಲ್ ಬೆಲೆನ ಜಾಸ್ತಿ ಮಾಡಿ ಎಲ್ಲರ ತಲೆ ಮೇಲೂ ಅವರು ಕಾರರ್ಬಕ್ ನೋಡ್ತಾ ಇದ್ದಾರೆ. ಈ ಥರ ಒಂದು ಸರ್ಕಾರ ಇರೋದ್ರಿಂದ, ನಾ ಈ ಮಾನ್ಗೆಟ್ಟು ಸರ್ಕಾರ ಇರೋದ್ರಿಂದ ಹೋಗೋದೇ ಎಷ್ಟೋ ಮೇಲು. ಯಾಕಂದರೆ ಪೆಟ್ರೋಲ್ ಬೆಲೆಯಿಂದ ನಮಗೆ ಏನು, ನಮಗೆ ಪೆಟ್ರೋಲ್ ಬೆಲೆಯಿಂದ ಇವ್ರು ಕೊಡೋ ಎರಡು ಸಾವಿರ ರೂಪಾಯಿ ನಮಗೇನು ಯೂಸ್ ಇಲ್ಲ. ಇವ್ರು ಇಲ್ಲಿ ಕೊಟ್ಬಿಟ್ಟು ಅಲ್ಲಿ ತೊಗೊಳ್ತಾ ಇದ್ದಾರೆ.
ಗ್ಯಾರಂಟಿ ಯೋಜನೆಗಳು ನಿಮಗೆ ತಲುಪ್ತಾ ಇದಾವೆ ಮೇಡಮ್?
ಇಲ್ಲ, ತಲುಪ್ತಾ ಇಲ್ಲ. ಯಾವಾಗ ಬಂದ್ಬಿಟ್ಟು ಲೋಕಸಭಾ ಇದರಲ್ಲಿ ಫಲಿತಾಂಶ ಬಂತೋ ಆ ಕೂಡಲೇ ನಮಗೆ ಕರೆಂಟ್ ಬಿಲ್ಲು ಬಂತು. ಕರೆಂಟ್ ಬಿಲ್ ಬಂದಿದ್ದ ಕೂಡಲೇ ನಮಗೆ ನಾಲ್ಕು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬಂದಿದೆ, ನಮ್ಮ ಮನೆಗೆ ಬಂದಿದೆ. ಯಾಕಂದರೆ ನಾವು ಕಟ್ತಾ ಇದ್ದಿಲ್ಲ. ಆದರೆ ಯಾವಾಗ ಈ ಲೋಕಸಭಾ ಚುನಾವಣೆ ಬಂತು ಆ ಕೂಡಲೇ ನಮಗೆ ನಾಲ್ಕು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಬಂದಿದೆ.
ಮೇಡಮ್, ನೀವೇನು ಹೇಳ್ತೀರಿ?
ಸರ್ ನೋಡಿ, ಇವತ್ತು ನಾವು ಜೆ ಡಿ ಎಸ್ ಪಕ್ಷದಲ್ಲಿ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗಾದರೂ ಜನ ಸ್ವಲ್ಪ ಗೊತ್ತಾಗಬೇಕು ಅವ್ರಿಗೆ ಏನು ನಡೀತಾ ಇದೆ ಅಂತ. ಇವಾಗ ಅವ್ರ ಸರ್ಕಾರ ಬಂದಿಲ್ಲ ಅಂದಿದ ಕೂಡಲೇ ಅಲ್ವಾ ಅವರು ಈ ಥರ ಮಾಡ್ತಾ ಇರೋದು. ಎಲ್ಲ ಎಲ್ಲ ಬೆಲೆನೂ ಹೆಚ್ಚಿಸ್ತಾ ಇದ್ದಾರೆ. ಇವಾಗ ಈ ಎಷ್ಟೋ ಫ್ಯಾಮ್ಲಿಯಲ್ಲಿ ಇವಾಗ ಜಗಳ ಬರ್ತಾ ಇದೆ. ಯಾಕೆ ಎರಡು ಎರಡು ಸಾವಿರ ರೂಪಾಯಿಗೋಸ್ಕರ. ಎಷ್ಟೋ ಇವಾಗಲೇ ನಾವು ಟಿ ವಿಯಲ್ಲಿ ಎಷ್ಟೊಂದು ನೋಡ್ತಾ ಇದ್ದೀವಿ, ಅತ್ತೆ ಸೊಸೆಗಾಗಲಿ ಗಂಡ ಹೆಂಡತಿಗಾಗಲಿ ಬರೀ ಎರಡು ಸಾವಿರ ರೂಪಾಯಿಗೆ ಎಷ್ಟೊಂದು ಜಗಳ ಬರ್ತಾಯಿದೆ. ಮತ್ತು ಈ ಫ್ರೀ ಬಸ್ ಮಾಡಿಕೊಟ್ಟು ಹೆಣ್ಮಕ್ಳು ಜಾಸ್ತಿ ಆಚೆ ಬರ್ತಾರೆ. ಹೆಣ್ಮಕ್ಳಾಗಿ ನಾವೇ ಹೇಳ್ತಾ ಇದೀವಿ ಸರ್, ನಾವು ಯಾವುದೇ ಒಂದು ಸ್ಕೀಮ್
ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿರೋದ್ರಿಂದ ದಿನಸಿಗಳು ಜಾಸ್ತಿ ಆಗ್ತಾ ಇದೆ. ಆಗಲೇ ನಿನ್ನೆ ನೋಡಿದಾಗ ನೀವು ತರಕಾರಿಗಳೆಲ್ಲ ಟೊಮೆಟೊ ನೂರು ರೂಪಾಯಿ ಕೆ ಜಿ, ಕ್ಯಾರೆಟ್ ನೂರು ರೂಪಾಯಿ ಕೆ ಜಿ, ಬೀನ್ಸು ನೂರ ಅರವತ್ತು, ಹೀಗೆ ಪ್ರತಿಯೊಂದು ಜಾಸ್ತಿ ಆಗಿದೆ. ಬರೀ ಇನ್ನೂ ಒಂದು ದಿನ ಆಗಿದೆ ಅಷ್ಟೇನೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿ, ಅಷ್ಟೊತ್ತಿಗೆನೇ ಜನಸಾಮಾನ್ಯರಿಗೆ ಬಿಸಿ ಮುಟ್ತಾ ಇದೆ. ಇದರಿಂದ ಈ ಸರ್ಕಾರ ಏನು ಹೇಳ್ತಾ ಇದೆ, ನಮ್ಮ ಸರ್ಕಾರ ನಿಮ್ಗೆ ಉಪಯೋಗ ಇಲ್ಲ ಅಂತ ಅವರೇ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಜನಗಳು ಇದನ್ನು ಅರ್ಥಕೊಂಡ್ಬಿಟ್ಟು next B B M P ಚುನಾವಣೆಯಲ್ಲಿ ಅವ್ರಿಗೆ ಅವರೇನೇನೆ ರಿಸಲ್ಟ್ ಕೊಡಬೇಕು.
ಗಾಡಿ ಪೆಟ್ರೋಲು ಡೀಸೆಲು ಎಲ್ಲ ಇಲ್ದಿರ ಇವಾಗ ಎಲ್ಲ ನಡ್ಕೊಂಡು ಹೋಗ್ಬೇಕು. ಗಾಡಿಗಳನ್ನೆಲ್ಲ ನಿಲ್ಲಿಸ್ಬಿಟ್ಟು ಗಾಡಿ ಎಲ್ಲ ಪಾರ್ಕ್ ಮನೇಲೇ ಪಾರ್ಕ್ ಮಾಡಿಬಿಟ್ಟು ನಾವು ನಡ್ಕೊಂಡು ಹೋಗ್ಬೇಕು. ನೆಕ್ಸ್ಟು ಹಂಗೆ ಆಗೋದು ಇವಾಗ.
ಮೇಡಮ್, ಈ ಯೋಜನೆಗಳು ಕೆಲವೊಂದು ವರ್ಗದವರಿಗೆ ಮಾತ್ರ ಸೀಮಿತವಾಗಿತ್ತು. ಬಟ್ ಇದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ, ಈ ದಿನಸಿಗಳಲ್ಲಿ ಏನೇ ಹೆಚ್ಚಾಗುತ್ತೆ, ಇದು ಸಾರ್ವಜನಿಕವಾಗಿ ಪರಿಣಾಮ ಬೀರುತ್ತಲ್ವ?
ಹೌದು, ಇದು ಸಾರ್ವಜನಿಕವಾಗಿ ಎಲ್ಲರಿಗೂ ಇದು ಪ ಇದು ಹೊಡಿತಾ ಇರೋದು ಎಲ್ಲರಿಗೂ. ಯಾವುದೋ ಒಂದು ಅವ್ರು ಮಾಡ್ತಾ ಇರೋದು ಕೆಲವೊಬ್ರಿಗೆ ಮಾತ್ರ ಇದಾಗ್ತಾ ಇತ್ತು. ಬಟ್ ಇವಾಗ ಏನಂದ್ರೆ ಜನರಲಾಗಿ ಎಲ್ಲರಿಗೂ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಇವಾಗ ಹೊಡಿತಾಗ್ತಾ ಇದೆ.
ಇದು ಮೀಡಿಯಾದವ್ರು ನೀವು ತೋರಿಸ್ಬೇಕು. ಯಾಕಂದರೆ ಮೀಡಿಯಾದವ್ರು ಏನು ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಒಂದು ವಿಚಾರನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ಲ ವಿಚಾರನೂ ಮಾಡಬೇಕು. ಯಾಕಂದರೆ ಈ ಪೆಟ್ರೋಲ್ ಏರಿಕೆಯಿಂದ ಹೆಣ್ಮಕ್ಳಿಗೆ ತೊಂದರೆ ಆಗುತ್ತೆ. ಇವ್ರು ಕೂಡ ಎರಡು ಸಾವಿರ ರೂಪಾಯಿ ಅದು ಬರ್ತಾ ಇದೆಯೋ ಏನೋ ಗೊತ್ತಿಲ್ಲ. ಆದರೆ ಈ ಸರ್ಕಾರ ಬಂದ್ಬಿಟ್ಟು ಅದು ಯಾರಿಗೂ ಬರ್ತಾ ಇಲ್ಲ.
ಮೂರು ತಿಂಗಳಿಂದ ಬರ್ತಾ ಇಲ್ಲ ಇವಾಗ, ಮೂರು ತಿಂಗಳಿಂದ ಬರ್ತಾ ಇಲ್ಲ, ಯಾರಿಗೂ ಬರ್ತಾ ಇಲ್ಲ,
ನಾನು ಹೇಳಿದ್ನಲ್ವ, ಕರೆಂಟ್ ಬಿಲ್ ಬಂದ್ಬಿಟ್ಟು ಗೆಲ್ಲಕ್ಕೆ ಮುಂಚೆ ನಮ್ಗೆ ಕರೆಂಟ್ ಬಿಲ್ ಕಟ್ದ ನಾವು ಕಟ್ತಾ ಇರಲಿಲ್ಲ. ಆದರೆ ಇವಾಗ ಬಂದ್ಬಿಟ್ಟು ಅವ್ರು ಗೆದ್ದಿದ್ದು ಫಲಿತಾಂಶ ಬಂದಿದ್ದ ಕೂಡಲೇ ನಮಗೆ ಕರೆಂಟ್ ಬಿಲ್ ನಾಲ್ಕು ಸಾವಿರ ರೂಪಾಯಿ ಬಂದಿದೆ.
ಜಾಸ್ತಿನೇ ಬರ್ತಾ ಇದೆ.
ಈ ಥರ ಸರ್ಕಾರ ಇರೋದು ಬದಲು
ನಾವೇ ಪ್ರೂಫ್ ತೋರಿಸ್ತೀವಿ ಸರ್, ನಮ್ಮ ಹತ್ರನೇ ಇದೆ ಪ್ರೂಫ್, ನಮ್ಮ ಹತ್ರನೇ ಇದೆ. ಕರೆಂಟ್ ಬಿಲ್ ಎಷ್ಟು ಬರ್ತಾ ಇದೆ ಅಂತ ನನ್ನ ಮನೆಯಲ್ಲಿ ಯಾವುದೇ ಒಂದು ನಾವು ತಗೊಂಡಿಲ್ಲ, ನಾವು ಪ್ರೂಫ್ ತೋರಿಸ್ತೀವಿ ಬೇಕಾದ್ರೆ. ಯಾಕಂದ್ರೆ ಇವಾಗ ಹೇಳ್ಕೊಂತಾರೆ ಎಲ್ಲರೂ, ಇವರೆಲ್ಲ ತಗೊಂತಾರೆ, ಇವಾಗ ನಿಂತ್ಕೊಂಡು ಮಾತಾಡ್ತಾ ಇದಾರೆ ಅಂತ.
ಐನೂರು ರೂಪಾಯಿ ಬರೋ ಜಾಗದಲ್ಲಿ ಸಾವಿರದ ಎಂಟುನೂರು
ಯಾವುದೇ ಒಂದು ನಾವು ತಗೊಂತಾ ಇಲ್ಲ. ನಂದು ಪ್ರೂಫ್ ನಾನೆಲ್ಲ ತೋರಿಸ್ತೀನಿ ಬೇಕಂದ್ರೆ. ಫ್ರೀ ಬಸ್ ನೋಡಿ ಸರ್,
ಅಯ್ಯೋ, ಹೆಣ್ಮಕ್ಳ ಹೆಣ್ಮಕ್ಳು ನೋಡಿದ್ರೆ ಫ್ರೀ ಬಸ್ ಬಿಟ್ಟು ಜಗಳ ಆಗೋದೇ ಜಾಸ್ತಿ ಆಗೋಗ್ಬಿಟ್ಟಿದೆ. ನನಗೆ ಸೀಟು ನಿನಗೆ ಸೀಟು ಈ ಥರ ಒಂದು ಜಗಳನೇ ಆಗ್ತಾ ಇದೆ ಹೊತ್ತು ಅವ್ರು ಹೊಂದಾಣಿಕೆಯಿಂದ ಇಲ್ಲ ಅವರು.
ಗಂಡ ಹೆಂಡತಿ ಜಗಳ ಜಾಸ್ತಿ ಆಗ್ತಾ ಇದೆ. ಹೌದು, ಮತ್ತೆ ಬಸ್ಸಲ್ಲಿ ಸ್ಯಾಟರ್ಡೆ ಸಂಡೇ ಆದ್ರೆ ನೋಡಕ್ಕೆ ಆಗ್ತಾ ಇಲ್ಲ ಯಾವ ಬಸ್, ಎಲ್ಲರೂ ಅಲ್ಲಿ ಇಲ್ಲ ಅಂತ ಹೋಗ್ತಾ ಇದಾರೆ. ಅದು <laughs> ತುಂಬಾ ಇದಾಗ್ತಾ ಇದೆ.
ಫ್ರೀ ಬಸ್ಸಸ್ ಬಿಟ್ಬಿಟ್ಟು ಸ್ಟೂಡೆಂಟ್ಸಿಗೆ ತೊಂದರೆ ಕೊಡ್ತಾ ಇದ್ದಾರೆ ಇವರು.
ಹೌದು,
ಯಾವ ಮಕ್ಳಿಗಾದ್ರೂ ಅವಶ್ಯಕತೆ ಇದೆಯೋ ಆ ಮಕ್ಳುಗಳಿಗೆ ಪಾಪ ಬಸ್ ಹತ್ತಕ್ಕಾಗಲ್ಲ. ಇಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲಿತ್ತು ಅಂದರೆ ಇನ್ನೊಂದು ಕಿಲೋಮೀಟ್ರ್ ಮುಂದೆ ಹೋಗಿ ನಿಲ್ಲಿಸ್ತಾರೆ. ಇದರಿಂದ ಏನು ಉಪಯೋಗ?
ಅನಾವಶ್ಯಕವಾಗಿ ಊರಿಗೆ ಹೋಗ್ತಾ ಇದ್ದಾರೆ.
ಹೌದು ಹೌದು, ಇವಾಗ ಗಂಡನ ಮೇಲೆ ಕೋಪ ಮಾಡ್ಕೊಂಡು ಹೋಗೋ ಹೆಣ್ಮಕ್ಳೇ ಜಾಸ್ತಿ ಆಗೋಗಿದ್ದಾರೆ.
ಆಮೇಲೆ ಇನ್ನೊಂದು ಇನ್ನೊಂದು ಏನು ಗೊತ್ತಾ,
ಯಾಕೆಂದ್ರೆ ಫ್ರೀ ಬಸ್ಸು, ನೀನೇನು ದುಡ್ಡು ಕೊಡೋದು ಅಂತ, ಎರಡು ಸಾವಿರದಲ್ಲಿ ನಾವು ಬದುಕ್ತೀವಿ ಅಂತ. ಬಟ್ ಇದೆಲ್ಲ ಸುಳ್ಳ, ಇದು ಇವೆಲ್ಲ ಸುಳ್ಳು.
ಆಮೇಲೆ ಇನ್ನೊಂದು, ಈ ಸರ್ಕಾರಕ್ಕೆ ನಾವು ಕೇಳ್ಕೊಳ್ಳೋದು ಒಂದೇ, ನಾವು ಏನಂದರೆ ನಮಗೆ ಈ ಫ್ರೀ ಯಾವುದು ಬೇಕಾಗಿಲ್ಲ. ಆ ಫ್ರೀಯಿಂದ ನಾವೆಲ್ಲ ಸೋಂಬೇರಿಗಳಾಗಿದ್ದೀವಿ. ಈ ಫ್ರೀನ ನಾವು ಕೇಳ್ತಾ ಇಲ್ಲ, ಅವರೇ ಕೊಡ್ತಾರೆ, ಆಮೇಲೆ ಅವ್ರು ಇಷ್ಟ ಇಲ್ಲ ಅಂದರೆ ತೊಗೊಂಡ್ಬಿಡ್ತಾರೆ. ಅದು ನಮ್ಗೆ ಫ್ರೀ ಬೇಕಾಗಿಲ್ಲ. ನಮಗೆ ಪೆಟ್ರೋಲು ರೇಷನ್ ಏನಿದೆಯೋ ಅದು ಕಮ್ಮಿ ಮಾಡಲಿ, ಅಭಿವೃದ್ಧಿ ಮಾಡಲಿ, ಕರ್ನಾಟಕನ ಅಭಿವೃದ್ಧಿ ಮಾಡಲಿ ಅಂತ ಈ ಸರ್ಕಾರಕ್ಕೆ ನಾವು ಕೇಳ್ತೀವಿ.
ಕೆಲಸ ಕೊಡ್ಲಿ ಮಕ್ಕಳು. ಇಂಜಿನಿಯರ್ ಎಷ್ಟೋ ಇಂಜಿನಿಯರ್ ಬರ್ತಾ ಇದಾರೆ ಆಚೆ ವರ್ಷಕ್ಕೊಂದ್ಸಾರಿ, ಅವ್ರಿಗೆಲ್ಲ ಕೆಲಸ ಕೊಡ್ಲಿ, ಕೆಲಸ ಇಲ್ದವ್ರಿಗೆಲ್ಲ ಕೆಲಸ ಕೊಡ್ಲಿ, ಆ ಥರ ಒಂದು ಮಾಡ್ಲಿ.
ಫ್ರೀ ಕೊಟ್ಟು ಕೊಟ್ಟು ಅಭಿವೃದ್ಧಿನೇ ಆಗ್ತಾ ಇಲ್ಲ.
ಅದೇ ಬಿಟ್ಬಿಟ್ಟು ತಿಂಗಳು ತಿಂಗಳು ಸುಮ್ಮನೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಬರೀ ಎಲ್ಲ ಸಂಸಾರನ ಹಾಳು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಸರ್ ಅವರು.
ಹೆಣ್ಮಕ್ಳು ಫ್ರೀ ಕೊಟ್ಬಿಟ್ಟು ಗಂಡಸ್ರಿಗೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಬಸ್ಸಲ್ಲಿ ಒನ್ ಟು ಡಬಲ್ ತ್ರಿಬಲ್ ಆಗಿದೆ. ಇದೇನ್ ಫ್ರೀ ಬಂತು?
ಇಲ್ಲಿ ಕೊಟ್ಬಿಟ್ಟು ಹಂಗ್ ತಗೊಂತಾ ಇದ್ದಾರೆ.
ಜಾಸ್ತಿ ಮಾಡಿದ್ದಾರೆ.
ಪೆಟ್ರೋಲು ಡೀಸೆಲು ಎಲ್ಲ ಇವಾಗ ಮಹಿಳೆಯರಿಗೆ ಫ್ರೀ ಬಸ್ಸು ಅಂತ ಹೇಳಿಬಿಟ್ಟು ಇವರು ಇವಾಗ ಪೆಟ್ರೋಲು ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ. ಎಲ್ಲನೂ ಸರ್ಕಾರ ಜನರದ ಮೇಲೆ ಹಾಕ್ತಾ ಇದ್ದಾರೆ. ಸುಮ್ಮನೆ ಇದು ಪೆನ್ಷನ್ ಕೊಡ್ತೀವಿ, ಅದು ಕೊಡ್ತೀವಿ, ಮತ್ತೊಂದು ಅಂತ ಎಲ್ಲನೂ ಹೇಳಿದ್ದಾರೆ. ಬಟ್ ಯಾವುದು ಕೂಡ ಇಲ್ಲ, ಎಲ್ಲ ಕೂಡ ಇವಾಗ ಸ್ಟಾಪ್ ಆಗಿಬಿಟ್ಟಿದೆ. ಈ ಸರ್ಕಾರ ಮಾಡ್ತಾ ಇರೋದು ಮೋಸ, ಅದು ಜನ ನಮ್ಮ ಜನರಿಗೆ ತಿಳಿಸ್ಬೇಕಾಗಿದೆ. ಯಾಕಂದರೆ ಡೀಸೆಲ್ ಪೆಟ್ರೋಲ್ ಮೂರು ರೂಪಾಯಿ ಏಕ್ದಮ್ ಜಾಸ್ತಿ ಮಾಡಿಬಿಟ್ರೆ ಜನರು ಹೇಗೆ ಇದು ಮಾಡ್ತಾರೆ? ಇವಾಗ ಸ್ಟ್ರೈಕ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ಒಂದು ರೂಪಾಯಿ ಕಮ್ಮಿ ಮಾಡ್ತಾರೆ, ಬಟ್ ಎರಡು ರೂಪಾಯಿ ಮಾತ್ರ ಅವರು ಕಮ್ಮಿ ಮಾಡೋದಿಲ್ಲ. ಅದಕ್ಕೆ ಈ ಥರ ಸರ್ಕಾರ ಮಾಡೋದ್ರಿಂದ ಏನು ಜನರಿಗೆ ಏನು ಪ್ರಯೋಜನ ಆಗ್ತಾ ಇದೆ? ಏನೇನೂ ಆಗ್ತಾ ಇಲ್ಲ. ಬಟ್ ದಯಮಾಡಿ ಈ ಕಾಂಗ್ರೆಸ್ ಸರ್ಕಾರದವರು ನಮ್ಮ ಜನರ ಸಾಮಾನ್ಯರ ಒಂದು ಪ್ರಾಬ್ಲಮ್ಸು ತೊಂದರೆಗಳನ್ನು ನೋಡಬೇಕು ಅನ್ನೋದು ನಮ್ಮ ಆಸೆ. ಬಟ್ ಅವರು ಯಾರನ್ನೂ ಕೂಡ ಗಮನಕ್ಕೆ ತಗೊಳ್ತಾ ಇಲ್ಲ ಜನರನ್ನ. ಬರೀ ಮಹಿಳೆಯರಿಗೆ ಬಿಟ್ಟಿದ್ದೀವಿ ಫ್ರೀ ಬಸ್ಸು, ಮತ್ತೊಂದು ಬಿಟ್ಟಿದ್ದೀವಿ, ಆ ಭಾಗ್ಯ ಈ ಭಾಗ್ಯ, ಬರೀ ಭಾಗ್ಯಗಳನ್ನ ಹೇಳ್ತಾ ಇದ್ದಾರೆ ಹೊರತು ಜನರಿಗೆ ಯಾವುದು ವರ್ಕೌಟ್ ಆಗ್ತಾ ಇಲ್ಲ.
ಮೇಡಮ್, ಕಳೆದ ಬಾರಿ ಬಿಜೆಪಿ ಸರ್ಕಾರ ಬೆಲೆ ಏರಿಕೆ ಮಾಡಿದಾಗಲೂ ಪ್ರತಿಭಟನೆ ಕಾಂಗ್ರೆಸ್ನವರೇ ಮಾಡಿದ್ರು. ಈಗ ಕಾಂಗ್ರೆಸ್ನವರೇ ಬೆಲೆ ಏರಿಕೆ ಮಾಡಿದ್ದಾರೆ ಮೇಡಮ್.
ಹೌದು ಸರ್, ಇವಾಗ ಬಿ ಜೆ ಪಿಯವರು ಜಾಸ್ತಿ ಮಾಡಿದಾಗ ಇವರೇ ಪ್ರತಿಭಟನೆ ಮಾಡಿದರು. ಬಟ್ ಇವಾಗ ಅವರೇ ಜಾಸ್ತಿ ಮಾಡಿದ್ದಾರೆ. ಇವಾಗ ಅವರು ಯಾವ ರೀತಿ ಥಿಂಕ್ ಮಾಡ್ತಾ ಇದ್ದಾರೆ? ಹಾಗಾದರೆ ಡೀಸ್ ಡೀಸೆಲ್ಲು ಪೆಟ್ರೋಲು ಬೆಲೆ ಬಟ್ ಇಷ್ಟೊಂದು ಜಾಸ್ತಿ ಮಾಡಿದರೆ ಜನಸಾಮಾನ್ಯರು ಬದುಕೋದು ಹೇಗೆ? ಯಾವ ರೀತಿ ಇವಾಗ ಎಲ್ಲನೂ ರೇಟ್ ಆಗ್ತಾ ಇದೆ, ಡೀಸೆಲ್ಲು ಅದು ಅಲ್ಲ.
ನಾವು ನಾವು ನುಡಿದಂತೆ ನಡಿತೀವಿ ಅಂತ ಹೇಳ್ತಾರೆ ಮೇಡಮ್.
ಹೌದು ಸರ್, ನುಡಿದಂತೆ ನಡಿತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವುದು ಕೂಡ ವರ್ಕೌಟ್ ಆಗ್ತಾ ಇಲ್ಲ ಇಲ್ಲಿ. ಜನ ಇದೇ ಥರ ನಡೆದ್ರೆ ನೆಕ್ಸ್ಟು ತಕ್ಕ ಸ ತಕ್ಕ ಒಂದು ಪಾಠನ ಜನರು ಕಲಿಸ್ತಾರೆ ಅನ್ನೋದು ನಮ್ಮ ಉದ್ದೇಶ. Okay, thank you.
ಇದಿಷ್ಟು ಹೋರಾಟಗಾರರಾದಂತಹ ಮಹಿಳೆಯರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಧೀರಜ್ ಜೊತೆ Swapnil, Alma news twenty four, Bengaluru.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳು ಧಿಕ್ಕಾರ.
ಬೆಲೆ ಏರಿಕೆಯನ್ನು ಖಂಡಿಸಿ ನಮ್ಮ ಜೊತೆ ಮಾತನಾಡೋದಕ್ಕೆ ಕರ್ನಾಟಕ ರಾಜ್ಯ ಆಮ್ ಆದ್ಮಿ ಪಾರ್ಟಿಯ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ರಮೇಶ್ ಸರ್ ಇದ್ದಾರೆ. ಬನ್ನಿ, ಅವರನ್ನು ಮಾತಾಡ್ಸೋಣ. ಸರ್, ಏನು ಹೇಳ್ತೀರಿ?
ನಮಸ್ಕಾರ. ಜನರಿಗೆ ಬೆಲೆ ಏರಿಕೆ ತುಂಬ ಹೊರೆ ಇದೆ, ತುಂಬ ಹೊರೆ ಆಗ್ತಾ ಇದೆ. ಇವಾಗ ಈಗ ಈ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡೋದು ಇನ್ನೂ ಜಾಸ್ತಿ ಆಗುತ್ತೆ.
ಜನರಿಗೆ ಸಿಕ್ಕ ಸಿಕ್ಕಬೇಕಾಗಿರೋ ಸೌಲಭ್ಯಗಳೆಲ್ಲ ಸಿಗ್ತಾ ಇಲ್ಲ. ಭ್ರಷ್ಟಾಚಾರ ಒಂದು ದೊಡ್ಡ ಸಮಸ್ಯೆ. ಆದರೆ ಇದರಲ್ಲಿ ಇನ್ನೂ ಒಂದು ನಾವು ನೋಡ್ಕೊ, ಈಗ ಎಲ್ಲರೂ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಸ ಕರ್ನಾಟಕ ರಾಜ್ಯ ಸರ್ಕಾರದ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ಥರ ಏರಿಸೋದು ತಪ್ಪು ಅಂತ. ಹೌದು, ತಪ್ಪೇ ನಿಜಾನೇ. ಆದರೆ ಇದನ್ನು ಸ್ವಲ್ಪ ಆಳವಾಗಿ ನೋಡಬೇಕಾಗತ್ತೆ. ಕರ್ನಾಟಕದ ಆರ್ಥಿಕ ಸ್ಥಿತಿ ಏನಾಗ್ತದೆ, ಒಂದು ಭ್ರಷ್ಟಾಚಾರ ರಕ್ತ ಹೀರ್ತಾ ಇದೆ ಆರ್ಥಿಕವಾಗಿ.
ಓಕೆ, ನಾನು ವೀಣಾ ಸರಾವ್ ಅಂತ ಆಮ್ ಆದ್ಮಿ ಪಾರ್ಟಿಯ ಬೆಂಗಳೂರಿನ ಮಹಿಳಾ ಘಟಕದ ಅಧ್ಯಕ್ಷೆ. ಇವಾಗ ಈ ಬೆಲೆ ಏರಿಕೆಯಿಂದ ಮಹಿಳಾ ಇದು ಮನೆ ಮನೆಯಲ್ಲೂ ಮಹಿಳೆ ಎಲ್ಲ ಮಹಿಳೆಯರು ಮನೆ ಮನೆಯಲ್ಲೂ ಕಷ್ಟಪಡ್ತಾ ಇದ್ದಾರೆ. ಈ ಬೆಲೆ ಏರಿಕೆಯಿಂದ ಒಂದೊಂದು ಮನೆಯಲ್ಲೂ ಒಂದು ಗ್ಯಾಸ್ ದುಡ್ಡು ಕಟ್ಟೋಕ್ಕಾಗ್ತಾ ಇಲ್ಲ. ಹಾಗೆ ನಮ್ಮ ಏನು ವೆಜಿಟೇಬಲ್ಸ್ ಇರ್ಬೋದು, ನಮ್ಮ ತರಕಾರಿಗಳಿರ್ಬೋದು, ಮನೆಯ ಬೇಸಿಕ್ ಅಗತ್ಯಗಳಿಗೆ ಏನು ಬೇಕು ಅದನ್ನು ತರೋಕ್ಕಾಗ್ತಾ ಇಲ್ಲ. ಇವಾಗ ಈ ಬೆಲೆ ಏರಿಕೆಯಿಂದ ಏನಾಗ್ತಾ ಇದೆ ಅಂದರೆ, ಎಲ್ಲ ಇವಾಗ salary D salary P M ತಗೊಳ್ಳೋ ಜನ ಏನಿದ್ದಾರೆ ಅವರು ಮೂವತ್ತ್ಮೂರು ಪರ್ಸೆಂಟ್ ಆಗಲೇ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ಗೆ. ಅದು ಬಿಟ್ಟು ಜಿ ಎಸ್ ಟಿ ಅಂತ ಹೇಳ್ಬಿಟ್ಟು ಒಂದು ಹದಿನೆಂಟರಿಂದ ಇಪ್ಪತ್ತೊಂಬತ್ತು ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಅಂದರೆ ನಮ್ಮ ಅರವತ್ತು ಪರ್ಸೆಂಟ್ ಗೌರ್ಮೆಂಟ್ಗೆ ಹೋದರೆ ಇನ್ನೊಂದು ನಲ್ವತ್ತು ಪರ್ಸೆಂಟು ಅದರೊಳಗೆ ನೀವು ಇನ್ನೂ ಫ್ಯೂಯಲ್ ಇನ್ಕ್ರೀಸ್ ಮಾಡಿದ್ರೆ ನಾವು ಜೀವನ ಹೇಗೆ ಮಾಡೋದು, ಹೆಂಗಸರು ಮನೇನ ಹೇಗೆ ನಡ್ಸ್ಕೊಂಡು ಹೋಗೋದು? ಆದ್ದರಿಂದ ನಾವು ಆಮ್ ಆದ್ಮಿ ಪಾರ್ಟಿಯ ಮಹಿಳಾ ಘಟಕದಿಂದ ಇದನ್ನು ಖಂಡಿತ ಖಂಡಿಸ್ತೀವಿ. ಸಿದ್ದರಾಮಯ್ಯನವರೇ, ಇದನ್ನು ನೀವು ಖಂಡಿತ ನೀವು ನಮ್ಮ ಬೆಲೆ ಏರಿಕೆಯನ್ನು ಇವಾಗಲೇ ನಿಲ್ಲಿಸಬೇಕು. ನಾವು ಯಾರೂ ಇದನ್ನು ಒಪ್ಕೊಳ್ತಾ ಇಲ್ಲ. ಬಡ ಜನರಿಗೆ ಇದು ಇದರಿಂದ ಯಾವ ಸಹಾಯನೂ ಆಗ್ತಾ ಇಲ್ಲ. ನೀವು ಗ್ಯಾರಂಟೀಸ್ ಐದು ಗ್ಯಾರಂಟೀಸ್ ಕೊಟ್ಟಿದ್ದೀರಾ, ಹೌದು, ಬಟ್ ಗ್ಯಾರಂಟೀಸ್ ಒಂದು ಪಕ್ಕದಲ್ಲಿ ಇನ್ನೊಂದು ಪಕ್ಕದಲ್ಲಿ ನೀವು ಬೆಲೆ ಏರಿಕೆ ಮಾಡ್ತಾನೆ ಹೋಗ್ತಾ ಇದ್ದೀರಾ. ಇದರಿಂದ ಯಾರಿಗೂ ಉಪಯೋಗ ಆಗ್ತಾ ಇಲ್ಲ. ಬೆಂಗಳೂರಿನಲ್ಲಿ ಒಂದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಸೈಕಲ್ ತೊಗೊಂಡು ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ವೆಹಿಕಲ್ಸನ್ನೆಲ್ಲ ಮಲಗಿಸಿ ಮನೇಲಿ ಲಾಕ್ ಹಾಕಿ ಇಡೋ ಥರ ಆಗ್ಬಿಟ್ಟಿದೆ. ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡೋದ್ರಿಂದ, ಡೀಸೆಲ್ ಬೆಲೆ ಜಾಸ್ತಿ ಮಾಡೋದ್ರಿಂದ ನಮ್ಮ ಸಾಮಗ್ರಿಗಳಿಗೆ, ಎಲ್ಲ ಸಾಮಗ್ರಿಗಳಿಗೂ ಜ ಬೆಲೆ ಜಾಸ್ತಿ ಆಗುತ್ತೆ. ಆದ್ದರಿಂದ ನಮ್ಮ ಜೀವನ ಇವಾಗ ಬಡದಿಂದ ಇನ್ನೂ ಪಾವರ್ಟಿ ಲೆವೆಲ್ ತುಂಬ ಕಡಿಮೆ ಆಗ್ತಾ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ನಾವು ಬೆಲೆ ಏರಿಕೆಯನ್ನು ಖಂಡಿತ ಆಮ್ ಆದ್ಮಿ ಪಾರ್ಟಿಯವರು ಖಂಡಿಸ್ತಾ ಇದ್ದೀವಿ.
ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಸೈಕಲ್ಗಳನ್ನು ಹಚ್ಚಿದ್ದಾರೆ ಮತ್ತು ಬೈಕ್ಗಳನ್ನು ನೆಲದ ಮೇಲೆ ಮಲಗಿಸಿ ತಮ್ಮ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಹೆಲ್ಮೆಟ್ ಕೂಡ ಕಾಣ್ತಾ ಇದೆ. ಹೆಲ್ಮೆಟ್ ಅಂದರೆ ಸವಾರರು ಕೂಡ ಇನ್ನು ಮುಂದೆ ಮನೆಯಲ್ಲಿ ಹೆಲ್ಮೆಟನ್ನು ಕೂಡ ಮನೆಯಲ್ಲಿಟ್ಟು ನಡ್ಕೊಂಡೇ ಮನೆ ರಸ್ತೆಯ ಮೇಲೆ ಓಡಾಡಬೇಕು ಅನ್ನುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನು ಈ ದೃಶ್ಯದ ಮೂಲಕ ಈ ಆಮ್ ಆದ್ಮಿ ಪಾರ್ಟಿಯವರು ತಮ್ಮ ಪ್ರತಿಭಟನೆಯನ್ನು ತೋರಿಸೋದಕ್ಕೆ ಮುಂದಾಗಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬೆಲೆ ಏರಿಕೆಯನ್ನು ಖಂಡಿಸಿ ಪ್ರತಿಭಟನಾಕಾರರ ಪ್ರತಿಭಟನೆಯಾಗಿತ್ತು. ಜನರ ಪರವಾಗಿ ಜೆ ಡಿ ಎಸ್ ಹಾಗೂ ಆಮ್ ಆದ್ಮಿ ಪಾರ್ಟಿ ಹಾಗೂ ಕನ್ನಡ ಪರ ಸಂಘಟನೆಗಳು ಇವತ್ತು ರಸ್ತೆಗಿಳಿದು ಹೋರಾಟವನ್ನು ನಡೆಸಿದೆ. ಕ್ಯಾಮ್ರಾ ಪರ್ಸನ್ ಸ್ವಪ್ನಿಲ್ ಜೊತೆ Dheeraj Borkar, Alma news twenty four, Bangalore.